ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಾಜಿ ಪ್ರಧಾನಿ ವಾಜಪೇಯಿ ಜನ ಜನ್ಮ ಶತಮಾನೋತ್ಸವ, ಗಣ್ಯರಿಂದ ನಮನ, ದೇಶಾದ್ಯಂತ ಬಿಜೆಪಿ ವತಿಯಿಂದ ಹಲವು ಕಾರ್ಯಕ್ರಮ ಯೋಜನೆ. ಅಟಲ್ ಬಿಹಾರಿ ವಾಜಪೇಯಿ ಸ್ಮರಣಾರ್ಥ ಸ್ಟಾಂಪ್ ನಾಣ್ಯ ಬಿಡುಗಡೆ. ಕಾಂಗ್ರೆಸ್ ಅಧಿವೇಶನಕ್ಕೆ ಇಂದು ಕುಂದಾನಗರಿ, ಗಾಂಧೀಜಿ ನೇತೃತ್ವದ ಕಾಂಗ್ರೆಸ್ ಅಧಿವೇಶನಕ್ಕೆ ಶತಮಾನೋತ್ಸವ. ಚರ್ಚ್ಗಳಲ್ಲಿ ಯೇಸುಕ್ರಿಸ್ತನ ಸ್ಮರಣೆ, ಪ್ರಾರ್ಥನೆ, ಕೇಕ್ ಹಂಚಿ ಸಂಭ್ರಮ, ಹಲವು ರಸ್ತೆ ಝಗಮಗ. ಬಾಕ್ಸಿಂಗ್ ಡೇ ಟೆಸ್ಟ್ ಇಂದಿನಿಂದ, ಜಯದ ಲಯಕ್ಕೆ ಮರಳುವ ಛಲ, ಬೂಮ್ರಾ ರಾಹುಲ್ ಮೇಲೆ ಭರವಸೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಚಿಕ್ಕಮಗಳೂರು, ಧರ್ಮಸ್ಥಳ, ಕೊಡಗಲ್ಲಿ ಮಿನಿ ಏರ್ಪೋರ್ಟ್, ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲು ಏರ್ ಸ್ಟ್ರಿಪ್. ಬಿಬಿಸಿ ಅನುಷ್ಠಾನಕ್ಕೆ ಹುಡ್ಕೋ ಸಾಲ, ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ನೆರವು, ಎರಡು ಸಾವಿರದ ಐನೂರ ಅರವತ್ತು ಎಕರೆ ಭೂಮಿ ಸ್ವಾಧೀನ. ಗಣರಾಜ್ಯೋತ್ಸವ ಪರೇಡ್ಗೆ ಲಕ್ಕುಂಡಿ ಬ್ರಹ್ಮಜಿನಾಲಯ ಐತಿಹಾಸಿಕ ಸ್ಮಾರಕಕ್ಕೆ ಗೌರವ, ದೆಹಲಿಯಲ್ಲಿ ಮೇಳೈಸಲಿದೆ ಜೈನ ದೇಗುಲದ ವೈಭವ. ಬಾಹ್ಯಾಕಾಶ ನಿಲ್ದಾಣದತ್ತ ಇಸ್ರೋ ಹೆಜ್ಜೆ, ಡಿಸೆಂಬರ್ ಮೂವತ್ತರಂದು ಎರಡು ಉಪಗ್ರಹ ಪರಿಕರಗಳ ಸಹಿತ ಸ್ಟಾರ್ಡೆಕ್ಸ್ ಉಡ್ಡಯನ. Asian junior weightlifting championship, Martina ದೇವಿಗೆ ಬೆಳ್ಳಿ ಪದಕ.